ಹ್ಮ್.
ಹರೇ ರಾಮ ಕೆಪಿ ಅಣ್ಣ. ವಿಷ್ಣು ಸಹಸ್ರನಾಮ.
ಬರೆಯದ
ಹಾ, ಬರೋದು ಅಲ್ಲ ಅಲ್ಲ ಹೇಳ್ತೋಡಿ, ಮಾಹಿತಿ ಹೇಳ್ತಾ ಅವ್ರು ಹೇಳ್ತು.
ನಾನೇ ಪುಸ್ತಕ ಬರದೇವು, ನಾಗಲೇ ಬರದ್ದೇನು ಮನೆ ಬರದ್ದಿ.
ಹಾ, ಬರದ್ರಾ? ಹ್ಮ್. ಶ್ರೀ ಗುರು ಪಾದುಕಾಭ್ಯಾಂ. ಶ್ರೀ ಗುರು ಪಾದುಕಾಭ್ಯಾಂ.
नमो नमः। लसन्मरकतस्वच्छविग्रहायै नमो नमः। महातिशयसौन्दर्यलावण्यायै नमो नमः। शशाङ्कशेखरप्राणवल्लभायै नमो नमः। सदा पञ्चदशार्मैक्यस्वरूपायै नमो नमः। वज्रमाणिक्यकटककिरीटायै नमो नमः। कस्तूरीतिलकोल्लासनिपुणायै नमो नमः। भस्मरेखाङ्कितलसन्मस्तकायै नमो नमः। विकचाम्भोरुहदललोचनायै नमो नमः। शरच्चाम्पेयपुष्पाभनासिकायै नमो नमः। लसत्काञ्चनताटङ्कयुगलायै नमो नमः। मणिदर्पणसं।
ಪ್ರವಚನಕ್ಕೆ ನಾವೆಲ್ಲ ಮಾನಸಿಕವಾದಂತಹ ಭಕ್ತಿ ಶ್ರದ್ಧೆಯಿಂದ ಸಿದ್ಧಗೊಳ್ಳಬೇಕು. ಅದಕ್ಕೂ ಮುನ್ನ ಈ ಸಭಾಂಗಣದಲ್ಲಿ ನಿಶ್ಶಬ್ದವಾದಂತಹ ವಾತಾವರಣ ಇರಬೇಕು.
सर्वाजिनीवते धीनामविक्र्यवदो आनो दिवो बृहतः पर्वतादा सरस्वती यजतागन्तु यज्ञम् हवन् देवी जुजुषाणा घृताची शक्मान्नो वाचमुशती शृणोतु। जातवेदसे सुनवाम सोममराति यतो निदहाति वेदः स नः पर्षदति दुर्गाणि विश्वानामेव सिन्धुं दुरितात्यग्निः। तामग्निवर्णां तपसा ज्वलन्तीं वैरोचनीं कर्मफलेषु जुष्टाम् दुर्गां देवीगं शरणमहं प्रपद्ये सुतरसि तरसे नमः। अग्ने त्वं पारयानव्यो अस्मान् स्वस्तिभिरति दुर्गाणि विश्वा। भवातोकाय तनयाय संयोः विश्वानि नो दुर्गः जातवेदस्मिन् सन्ननावातुरिताति परशे अग्ने अत्रिवन्मनसा गृणानो अस्माकं बोध्यविदातनूनाम् पृतनाजितगं सहमानमुग्रमग्निगं हुवेम पणमात्सतस्तात् स नः पर्षदति दुर्गाणि विश्वाक्षामद्देवो अतिदुरितात्यग्निः। ॐ पर्जन्योपा अपामायतन।
ದಿವಸ ನವರಾತ್ರಿಯ ಅಂಗವಾಗಿ ಒಂಬತ್ತನೆಯ ದಿವಸ. ಈ ಒಂದು ನವರಾತ್ರಿಯ ಅಂತಿಮ ದಿವಸದಲ್ಲಿ ಒಟ್ಟಾರೆಯಾಗಿ ಪ್ರಥಮ ಮೂರು ದಿವಸಗಳು ಮಹಾಕಾಳಿಯನ್ನು, ಆ ನಂತರದ ಮೂರು ದಿವಸಗಳಲ್ಲಿ ಮಹಾಲಕ್ಷ್ಮಿಯನ್ನು, ಕೊನೆಯ ಮೂರು ದಿವಸಗಳಲ್ಲಿ ಮಹಾ ಸರಸ್ವತಿಯನ್ನು ಆವಾಹಿಸಿ ಪೂಜಿಸುವುದು. ಅದೇ ರೀತಿಯಾಗಿ ಪ್ರತಿ ದಿವಸವೂ ಕೂಡ ಆಯಾ ದಿವಸದಲ್ಲಿ ಅರ್ಚಿಸಬೇಕಾಗಿರ್ತಕ್ಕಂತಹ ದೇವಿಯ ವಿವಿಧ ಸ್ವರೂಪಗಳನ್ನು ಅರ್ಚಿಸುವುದು ಹಾಗೂ ಪೂಜಿಸುವುದು. ಹಾಗೆಯೇ ಈ ಒಂದು ಮಹಾನವ ಮಹಾನವಮಿಯ ಪುಣ್ಯಕಾಲದಲ್ಲಿ, ಮಹಾ ಮಹಾನವಮಿ ಮಹಾಪರ್ವಕಾಲದಲ್ಲಿ ಆ ದೇವಿಯ ಒಟ್ಟಾರೆಯಾಗಿರ್ತಕ್ಕಂತಹ ಎಲ್ಲ ಸ್ವರೂಪವನ್ನು ಕೂಡ ಧ್ಯಾನಿಸಿ, ಪೂಜಿಸಿ, ಅರ್ಚಿಸಿ ನಾಳೆ ವಿಜಯದಶಮಿ ಮಹಾಪರ್ವಕಾಲ, ಆ ದಿವಸದಲ್ಲಿ ಆಕೆಯು ತನ್ನೆಲ್ಲ ಸ್ವರೂಪವನ್ನು ಕೂಡ ಪ್ರಕಟಪಡಿಸಿ ಸಾತ್ವಿಕರಿಗೆ ವಿದ್ಯಾದಾನವನ್ನು, ಐಶ್ವರ್ಯ ಅಪೇಕ್ಷೆಗಳಿಗೆ ಲಕ್ಷ್ಮೀ ರೂಪಿಯಾಗಿ ಐಶ್ವರ್ಯವನ್ನು, ಹಾಗೆಯೇ ಶತ್ರು ದಮನಕಾರಿಯಾಗಿ ಮಹಾಕಾಳಿಯಾಗಿ ದಮನಮೂರ್ತಿಯಾಗಿಯೂ ಕೂಡ ಕಂಗೊಳಿಸುತ್ತಾ ಅಂತಿಮವಾಗಿ ತನ್ನ ಮೂಲ ಸ್ವರೂಪವಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿಯಾಗಿ ನಮ್ಮನ್ನೆಲ್ಲರನ್ನೂ ಕೂಡ ಹರಸಲಿ. ಹಾಗೆಯೇ ಇವತ್ತಿನ ಪ್ರಧಾನ ಸೇವಾಕರ್ತೃಗಳಾಗಿರ್ತಕ್ಕಂತಹ ತಲಕಾಲಕೊಪ್ಪದ ಕಮಲಾಕರ ಕುಟುಂಬದವರಿಗೂ ಹಾಗೂ ಎಲ್ಲ ಸಂಕಲ್ಪ ಸೇವಾಕರ್ತೃಗಳಿಗೂ ಹಾಗೂ ಕುಂಕುಮಾರ್ಚನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಮಾತೆಯರಿಗೂ ಶ್ರೀಮಠದ ಎಲ್ಲ ಶೇಷಶಿಕ್ತ ಭಕ್ತ ಮಹಾಜನರಿಗೂ ಕೂಡ ಮಂಗಳವನ್ನುಂಟು ಮಾಡಲಿ. ನಮ್ಮೆಲ್ಲರ ಪ್ರಾರ್ಥನೆಗಳು ಕೂಡ ಸಫಲವಾಗಲಿ. ನಾವು ಸಂಕಲ್ಪ ಮಾಡಿದಂತೆ ಪ್ರತಿನಿತ್ಯವೂ ಕೂಡ ಒಂದೊಂದು ದೀಪ ನಮಸ್ಕಾರಗಳನ್ನ, ದೀಪಾರಾಧನೆಯನ್ನು ಮಾಡಿ ಏಕಾದಶಿ ಏಕಾದಶಿಯ ಸಂಜೆಯೇ ಹನ್ನೆರಡು ದೀಪಾರಾಧನೆಗಳನ್ನು ಮಾಡಬೇಕು ಅಂತ, ಪ್ರತಿನಿತ್ಯವೂ ಕೂಡ ಏಳರ ಗುಣಾಕಾರದಲ್ಲಿ ನಾವು ನಮಸ್ಕಾರಗಳನ್ನು ಮಾಡಬೇಕು ಅಂತ, ಹತ್ತನೇ ದಿವಸ ಎಪ್ಪತ್ತು ನಮಸ್ಕಾರಗಳು ಸಲ್ಲಿಕೆ ಆಗಬೇಕು ಅಂತ ಒಂದು ನಿಯಮ. ಆದರೆ ಅದರ ಹತ್ತು ಪಟ್ಟು ಹೆಚ್ಚಿಗೆ, ಸಾಮಾನ್ಯ ಏಳ್ನೂರಕ್ಕೂ ಹೆಚ್ಚಿಗೆ ನಮ್ಮೆಲ್ಲ ನಮಸ್ಕಾರಗಳು ಕೂಡ ಆ ದೇವಿಗೆ ಸಮರ್ಪಣೆಯಾಗಿದೆ. ಆ ಎಲ್ಲ ನಮಸ್ಕಾರಗಳು ಕೂಡ ಸಾರ್ಥಕವಾಗಲಿ, ಸಫಲವಾಗಲಿ, ನಮ್ಮೆಲ್ಲ ಮನೋಕಾಮನೆಗಳು ಕೂಡ ಆ ದೇವಿಯು ಈಡೇರಿಸಲಿ, ಎಲ್ಲರಿಗೂ ಸನ್ಮಂಗಳವಾಗಲಿ ಅಂತಕ್ಕಂತಹ ಪ್ರಾರ್ಥನೆಯೊಂದಿಗೆ ಪುಷ್ಪಗಳನ್ನ ಅರ್ಚಿಸಿ ಎಲ್ಲರೂ ಕೂಡ ನಮಸ್ಕಾರಗಳನ್ನು ಮಾಡ್ತಕ್ಕಂಥದ್ದು.
वेदाहमेतं पुरुषं महान्तम्
ಸಕಲ ಭುವನವೆಲ್ಲ ರಾಮಮಯ, ರಾಮಮಯ ಜಯ ರಾಮಮಯ, ರಾಮಮಯ ರಾಮಮಯ. ಜಪವೇ ರಾಮ ತಪವೇ ರಾಮ, ಜಪವೇ ರಾಮ ತಪವೇ ರಾಮ, ಜಪ ತಪ ಧ್ಯಾನವೆಲ್ಲ ರಾಮಮಯ, ಜಪ ತಪ ಧ್ಯಾನವೆಲ್ಲ ರಾಮಮಯ.